ಕೃಷಿಯಲ್ಲಿ ಯಶಸ್ಸು ಪಡೆಯಲು ರೈತರು ಹಲವು ಅಗತ್ಯದ ಸಾಧನಗಳನ್ನು ಅವಲಂಬಿಸಬೇಕಾಗುತ್ತದೆ. ಉದಾಹರಣೆಗೆ ಆಧುನಿಕ ಕೀಟನಾಶಕಗಳ ಸೂಕ್ತ ಬಳಕೆ ಮತ್ತು ಕಚ್ಚಿ ತಿನ್ನುವ ಕೀಟಗಳ ಮೇಲೆ ಪರಿಣಾಮಕಾರಿ ನಿಯಂತ್ರಣ. ಪ್ರತಿಯೊಂದು ಕೊಂಡಿ ಸರಿಯಾಗಿ ಬೆಸೆದುಕೊಂಡಾಗಲೇ ರೈತರಿಗೆ ಸಿಗುತ್ತೆ ಅಸಲಿ ವಿಜಯ. ನಿಮ್ಮ ಹೊಲದಲ್ಲಿ ಕಚ್ಚಿ ತಿನ್ನುವ ಕೀಟಗಳ ಮೇಲೆ ವಿಜಯ ಸಾಧಿಸಲು ಬಂದಿದೆ Vayego. V for victory, V for Vayego. ವಾಯಗೋದಿಂದ ರೈತರಿಗೆ ಸಿಗುತ್ತದೆ ಹಸಿರು ಕಾಯಿ ಕೊರಕ ಹುಳ, ಎಲೆ ಸುರುಳಿ ಹುಳ, ಕಾಂಡ ಕೊರಕ ಹುಳ, Semi Looper, ಜೀರುಂಡೆ ಹುಳುವಿನಂತಹ ವಿಭಿನ್ನ ಬಗೆಯ ಜಿಗಿಯುವ ಕೀಟಗಳಿಂದ ಏಕಕಾಲಕ್ಕೆ ಮುಕ್ತಿ. ಅಂದರೆ ಕೀಟಗಳಿಂದ ಅಸಲಿ ವಿಜಯ. ಸಸಿಯ ಮೇಲೆ ಕಚ್ಚಿ ತಿನ್ನುವ ಕೀಟ ಕಾಣಿಸಿದ ಕೂಡಲೇ ವಾಯಗೋ ಸಿಂಪರಣೆಯಿಂದ ಸಿಗುತ್ತೆ ದೀರ್ಘಕಾಲದವರೆಗೆ ಪರಿಣಾಮಕಾರಿ ಸುರಕ್ಷೆ, ಅಂದರೆ ದೀರ್ಘಕಾಲದವರೆಗೆ ವಿಜಯ. ವಾಯಗೋ ಎಂಬುದು ಬಾಯರ್ ಕಂಪನಿಯ ಉತ್ಪನ್ನ. ಈ ವಿಶ್ವಸನೀಯ ಬ್ರ್ಯಾಂಡ್ ಅನ್ನು ಜಗತ್ತಿನಾದ್ಯಂತ ರೈತರು ಬಳಸಿ ಪರೀಕ್ಷಿಸಿ ಸಂಪೂರ್ಣ ಬೆಂಬಲ ನೀಡಿದ್ದಾರೆ. ಅಂದರೆ ಕೃಷಿಯ ವಿಶೇಷಜ್ಞರ ವಿಶ್ವಾಸದ ವಿಜಯ. ಬಾಯರ್ನ ವಾಯಗೋ ಇದುವೇ ವಿಜಯದ ಸಂಕೇತ. ವಾಯಗೋ ಎಂಥ ಕೀಟನಾಶಕವೆಂದರೆ ಇದು ನೇರವಾಗಿ ಕೀಟಗಳ ಸ್ನಾಯುಗಳ ಮೇಲೆ ಪ್ರಭಾವ ಬೀರುತ್ತದೆ. ಆಗ ಕೀಟ ತಕ್ಷಣ ಎಲೆ ಕಚ್ಚಿ ತಿನ್ನುವುದನ್ನು ನಿಲ್ಲಿಸುತ್ತದೆ ಮತ್ತು ಬೆಳೆಗೆ ಉಂಟಾಗುವ ನಷ್ಟಕ್ಕೆ ತಡೆ ಒಡ್ಡಲಾಗುತ್ತದೆ. ಸಿಂಪರಣೆಯ ಬಳಿಕ ಕೆಲವೇ ಗಂಟೆಗಳಲ್ಲಿ ಇದು ಪ್ರಭಾವ ಬೀರಲಾರಂಭಿಸುತ್ತದೆ. ಮಳೆ ಬಂದರೂ ಇದು ತೊಳೆದು ಹೋಗುವುದಿಲ್ಲ. ನಿಮಗೂ ಕೂಡ ನಿಮ್ಮ ಹೊಲದಲ್ಲಿ ಸುದೀರ್ಘ ಮತ್ತು ಪರಿಣಾಮಕಾರಿ ಸುರಕ್ಷೆ ಬೇಕಿದ್ದಲ್ಲಿ ಇಂದೇ ತನ್ನಿರಿ ಬಾಯರ್ನ ವಾಯಗೋ.
V for Victory, V for Vayego.
ವಿಜಯದ ಸಂಕೇತ ವಾಯಗೋ.